ಬ್ರಹ್ಮಾನುಸಂಧಾನ ಲೋಕಸಂಧಾನದಲಿ ಬ್ರಹ್ಮದರ್ಶನವೆಲ್ಲ ಜೀವರೂಪದಲಿ ಬ್ರಹ್ಮಾನುಭವ ದೇಹ ಕರಣಾನುಭವಗಳಲಿ ಮರ್ಮವಿದು ಮುಕ್ತಿಗೆಲೊ ಮಂಕುತಿಮ್ಮ.
ಗುಂಡಪ್ಪನವರು ಈ ಹಿಂದೆ ಹಲವಾರು ಕಗ್ಗಗಳಲ್ಲಿ ಪರಮಾತ್ಮ ಹಲವಾರು ಜೀವಿಗಳಲ್ಲಿ ಅಥವಾ ಎಲ್ಲಾ ಜೀವಿಗಳಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ತನ್ನ ಚೈತನ್ಯವನ್ನು ತೋರಿಸ್ಕೊಂತಾನೆ ಅಂತ ನಾವು ಹೇಳಿರೋದನ್ನ ಕೇಳಿದೀವಿ. ಅದೇ ವಿಷಯವನ್ನೇ ಅವರು ಈ ಕಗ್ಗದಲ್ಲೂ ಮತ್ತೆ ಹೇಳಿದ್ದಾರೆ. ನಾವು ಲೋಕದಲ್ಲಿ ಲೋಕದ ಜೊತೆ ನಮ್ಮ ಅನುಸಂಧಾನವನ್ನ ಹೇಗೆ ಬೆಳೆಸ್ಕೊಂತೀವೋ ಅದೇ ಪರಮಾತ್ಮನ ಪರಮಾತ್ಮನ ಜೊತೆ ಇರುವ ಅನುಸಂಧಾನ ಆಗತ್ತೆ. ಅದೇ ರೀತಿ ನಾವು ಪ್ರತಿಯೊಂದು ಜೀವಿಯಲ್ಲೂ ಬ್ರಹ್ಮ ಚೈತನ್ಯವನ್ನ, ಬ್ರಹ್ಮನ ದರ್ಶನವನ್ನ ಮಾಡಬಹುದು. ಅದೇ ಅನುಭವವನ್ನ, ಅದೇ ಬ್ರಹ್ಮ ಚೈತನ್ಯವನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮ್ಮ ದೇಹದ ಮೂಲಕನೇ ನಾವು ಮಾಡ್ಕೋಬೇಕು. ಇದೇ ಆ, ಮುಕ್ತಿಗೆ ಸಾಧನೆ ಅಥವಾ ಮರ್ಮ ಅಥವಾ ರಹಸ್ಯ ಅಂತ ಗುಂಡಪ್ಪನವರು ಈ ಕಗ್ಗದಲ್ಲಿ ಹೇಳಿದ್ದಾರೆ. ಉದಾಹರಣೆಗೆ ನಾವು ಈ ಲೋಕದಲ್ಲಿ ವ್ಯವಹಾರ ಮಾಡುವಾಗ ನಾವು ಮಾಡ್ತಿರೋ ವ್ಯವಹಾರ ಪೂರ್ತಿನೂ ಬ್ರಹ್ಮ ಚೈತನ್ಯದ ಜೊತೆನೆ ಅಂತ ನಾವು ಅರ್ಥ ಮಾಡ್ಕೊಂಡು ಅದನ್ನ ವ್ಯವಹಾರ ಮಾಡಿದಾಗ ನಾವು ಆ ಪರಮಾತ್ಮನ ಪರಮಾತ್ಮನಿಗೆ ಹತ್ರ ಆಗ್ತೀವಿ. ನಾವು ಆ ಸ್ಥಿತಿಯನ್ನು ಹೊಂದೋದಕ್ಕೆ ತುಂಬಾನೇ ಆ, ಸಹಾಯ ಆಗುತ್ತೆ ಅಂತ ಗುಂಡಪ್ಪನವರು ಈ ಕಗ್ಗದಲ್ಲಿ ಹೇಳ್ತಾರೆ.
ಸೊ ಬ್ರಹ್ಮಾನುಭವ ಬೇರೆ ಎಲ್ಲೋ ಇಲ್ಲ, ಇಲ್ಲೇ ಇದೆ, ನಾವು ಪಡ್ಕೊಳ್ಬೇಕಷ್ಟೇ.
ಹೌದು, ಇಲ್ಲೇ ಇರೋದು.
ನಮಸ್ಕಾರ.
ನಮಸ್ಕಾರಗಳು.